ಹಾಯ್ ಫ್ರೆಂಡ್ಸ್, ಸೀರಿಯಲ್ ಸಂತೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಶ್ರೀರಸ್ತು ಶುಭಮಸ್ತು ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಪಾರ್ಟಿ ಮುಗಿಸ್ಕೊಂಡು ನಿಧಿ ಮತ್ತು ನಿಧಿ ಸ್ನೇಹಿತರು ಎಲ್ಲ ಹೊರಗೆ ಬರ್ತಾರೆ. ಆವಾಗ ಇವತ್ತು ಪಾರ್ಟಿ ತುಂಬ ಸಖತ್ತಾಗಿತ್ತು ಅಂತೇಳಿ ನಿಧಿ ಹೇಳ್ತಾಳೆ. ಆಗ ಪಾರ್ಟಿ ಕೊಡಿಸಿದ್ದು ನಾನೇ ಆಗಿರ್ಬೋದು, ಅರೇಂಜ್ಮೆಂಟ್ ಮಾಡಿದ್ದಲ್ಲ ನೀವಲ್ವಾ ಅಂತ ಎಲ್ಲ ಹೇಳಿ ಅವರಿಗೆಲ್ಲ thanks so much ಅಂತ ಹೇಳ್ತಾಳೆ. ಫ್ರೆಂಡ್ಸ್ ಎಲ್ಲ ಹೇಳ್ತಾಳೆ, it's okay ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ. ಆಮೇಲೆ ನಿಧಿ, ಸರಿ ಹಾಗಾದರೆ ನಾನು ಹೊರಡ್ತೀನಿ, ನಾ ಬಂದಿರೋದು ಮನೆಯಲ್ಲಿ ಯಾರಿಗಾದರೂ ಗೊತ್ತಾದಕ್ಕೆ ಮುಂಚೆ ನಾನು ಮನೆಯಲ್ಲಿರಬೇಕು, ನಾನು ಏನಾರೇ ಹೊರಗೆ ಬಂದಿರೋದು ಗೊತ್ತಾದರೆ ದೊಡ್ಡ ರಾಧಾಂತನೇ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ಗೆಲ್ಲ ಹೇಳ್ತಾಳೆ. ಓಕೆ ಬಾಯ್ ಅಂತ ಹೇಳ್ಬಿಟ್ಟು ಕಾರ್ ತೊಗೊಂಡು ಅಲ್ಲಿಂದ ಹೊರಡ್ತಾಳೆ. ಆಗ ದತ್ತ ಮತ್ತು ಸಿರಿ ತಂದೆ ಇಬ್ಬರು ದೂರ ದೂರ ಆಗಿರ್ತಾರೆ. ಏನೋ ಮಾತಾಡ್ಕೊಂತ ಆ ಕಡೆ ಈ ಕಡೆ ಏನೋ ಅವರು ದತ್ತ ಅವರ ಸಿರಿ ತಂದೆಗೆ ಒಂದು ಸ್ವಲ್ಪ ಮರವಿರೋದ್ರಿಂದ ಅವರು ಎಲ್ಲೆಲ್ಲ ಹೋಗಿರ್ತಾರೆ. ಎಲ್ಲಿ ಹೋಗಿದ್ರು ಅಂತಲೇ ಗೊತ್ತಾಗ್ತಾ ಇಲ್ಲ. ಅವರು ದತ್ತ ಅವ್ರನ್ನ ಅವ್ರು ಹುಡುಕ್ತಾ ಇರ್ತಾರೆ, ದತ್ತ ಅವರು ಸಿರಿ ತಂದೆನ ಹುಡುಕ್ತಾ ಇರ್ತಾರೆ. ಆವಾಗ ಏನೋ ಸಿಗ್ತಾರೆ. ಆಮೇಲೆ ಆ ಸಿಕ್ಕಾದ್ಮೇಲೆ ಇವ್ರು ಏನು ಮಾಡ್ತಾರೆ, ಎಲ್ಲಿ ಹೋಗಿದ್ರಿ ದತ್ತ ಬೀಗ್ರೆ ಅಂತೇಳಿ ಕೇಳ್ತಾರೆ ದತ್ತ. ಆಗ ಫೋನ್ ಮಾಡಿದರೂ ಸಹಿತ ಸ್ವಿಚ್ ಆಫ್ ಆಗಿತ್ತು ಅಂತ ಹೇಳ್ತಾರೆ ದತ್ತ ಅವರು ಬೀಗರಿಗೆ. ಆವಾಗ ಅದು ಯಾಕೆ ಹೋಗಿದ್ದೆ ಯಾಕಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತೇಳಿ ಸಿರಿ ತಂದೆ ಹೇಳ್ತಾರೆ. ಆಗ ದತ್ತ ಅವರು ದೇವರೇ ಕಾಪಾಡಬೇಕು ನಿಮ್ಮನ್ನು ಅಂತ ಹೇಳ್ತಾರೆ. ಸಿರಿ ತಂದೆ, ಹೌದು ಶಾರ್ವರಿ ಬಗ್ಗೆ ಇನ್ವೆಸ್ಟಿಗೇಷನ್ ಅಂದರೆ ಪತ್ತೆದಾರಿಕೆಗೆ ಎಲ್ಲಿಗೆ ಬಂತು ನಿಮ್ಮದು ಅಂತ ಕೇಳ್ತಾರೆ ಸಿರಿ ತಂದೆ. ಆಗ ದತ್ತ ಅವರು, ನನ್ನ ಪತ್ತೆದಾರಿಕೆ ಮುಗೀತು, ಬನ್ನಿ ಹೋಗೋಣ, ಇಲ್ಲೇ ಹತ್ರದಲ್ಲೇ ಬಸ್ ಸ್ಟಾಪ್ ಇದೆ, ಅಲ್ಲೇ ಹೋಗೋಣ ಬನ್ನಿ ಅಂತ ಹೇಳಿ ಇಬ್ಬರು ಹೊರಡ್ತಾರೆ. ಆವಾಗ ಸಿರಿ ತಂದೆ ಬಂದ್ಬಿಟ್ಟು, ಹೌದು ಶಾರ್ವರಿ ಬಗ್ಗೆ ಯಾಕೆ ಇಷ್ಟು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀರಾ ಅಂತಲೇ ನನಗೆ ಹೇಳಲಿಲ್ಲ ಅಂತ ಹೇಳ್ತಾರೆ. ಆಗ ದತ್ತ ಅವರು, ಓ ನಿಮ್ಗೆ ಈ ವಿಷಯ ಹೇಳಿಲ್ಲ ಅಲ್ವಾ ಬೀಗ್ರೆ, ಅವಳಿಂದ ಆ ಮನೆಗೆ ನಾಶ ಆಗ್ತಾ ಇದೆ ಅಂತ ಎಲ್ಲ ಹೇಳ್ತಾರೆ. ವಿಷಯ ಹೇಳ್ತಾನೆ ದತ್ತ ಸಿರಿ ತಂದೆಗೆ ಎಲ್ಲ ಹೇಳ್ಕೊ ಅಂತ ಕರ್ಕೊಂಡು ಹೋಗ್ತಾರೆ. ಸಿರಿ ತಂದೆ ಅದಕ್ಕೆ ಆ ಹೆಂಗಸು ಅಷ್ಟು ಕ್ರೂರಿನ ಅಂತ ಕೇಳ್ತಾರೆ. ದತ್ತ ಅವರು, ಆಗ ಬರೀ ಕ್ರೂರಿ ಅಲ್ಲ ಬೀಗ್ರೆ, ರಕ್ತ ಪಿಶಾಚಿ ಅಂತ ಹೇಳ್ತಾರೆ. ನಿಧಿ ತಾವರೆಕೆರೆಯಿಂದ ಕಾರಲ್ಲಿ ಬರ್ತಾ ಇರ್ತಾಳೆ. ಫೋನಲ್ಲಿ ಟೈಮ್ ಎಷ್ಟಾಗಿದೆ ಅಂತ ನೋಡ್ತಾಳೆ. ಓ 12:30 ಆಗಿದೆ ಅಂತ ಹೇಳ್ಬಿಟ್ಟು ಅವಳು ಕಾರೊಳಗೆ ನೋಡ್ಕೊ ಅಂತ ಹೇಳಿ ರೋಡ್ ನೋಡದೆ ಬರ್ತಾ ಇರ್ತಾಳೆ. ಆವಾಗ ಒಂದೇ ಸತಿಯನ್ನೇ ದತ್ತ ಮತ್ತು ಸಿರಿ ತಂದೆ ಎದುರುಗಡೆ ಬರ್ತಾರೆ. ಆಗ ಬಂದಾಗ ಅವಳಿಗೆ ಒಂದೇ ಪಟ್ಟಿಗೆ ಕಂಟ್ರೋಲ್ ಮಾಡೋಕ್ಕಾಗದೇ ಆಕ್ಸಿಡೆಂಟ್ ಮಾಡಿಬಿಡ್ತಾಳೆ. ಬಟ್ ಅವಳಿಗೆ ಸಿರಿ ತಂದೆ ಮತ್ತು ದತ್ತ ಅಂತ ಗೊತ್ತಿರಲ್ಲ. ಮಾಡಿಬಿಟ್ಟು ಸುಮ್ಮನೆ ಅವಳು ಕಾರ್ ಇಳಿಯಲ್ಲ, ಸುಮ್ಮನೆ ಹೋಗ್ಬಿಡ್ತಾಳೆ. ಆಗ ಸಿರಿ ತಂದೆ ಒಂದು ಕಡೆ, ಹಾಗೇ ದತ್ತ ಒಂದು ಕಡೆ ಬೀಳ್ತಾರೆ, ಪ್ರಜ್ಞೆ ತಪ್ಪಿ ಬೀಳ್ತಾರೆ. ಇಲ್ಲಿ ಮನೆಯಲ್ಲಿ ಸಿರಿಗೆ ನಿದ್ದೆ ಬರ್ತಾ ಇರಲ್ಲ, ಅದಕ್ಕೋಸ್ಕರ ಸಮರ್ಥ ಮಲಗಿದಾನೋ ಇಲ್ಲೋ ನೋಡೋಣ ಅಂತ ಹೇಳ್ಬಿಟ್ಟು 12:30 ಆಗಿದೆ, ಮೋಸ್ಟ್ಲಿ ತುಂಬ ಕೆಲಸ ಇರುತ್ತೆ ಅನಿಸುತ್ತೆ, ಮಲಗಿರಂಗೆ ಕಾಣಲ್ಲ ಅಂತ ಹೇಳ್ಬಿಟ್ಟು ಸಮರ್ಥ್ಗೆ ಫೋನ್ ಮಾಡ್ತಾಳೆ. ಆವಾಗ ಸಮರ್ಥ, ಓ ಹೇಳು ಸಿರಿ, ಇನ್ನೂ ಮಲಗಿಲ್ವಾ, 12:30 ಆಗಿದೆ ಅಂತ ಹೇಳ್ತಾನೆ. ಅಯ್ಯೋ ನೀನು ಪಕ್ಕದಲ್ಲಿ ಕೂತ್ಕೊಂಡು ಲಾಲೆ ಆಡ್ತಾ ಇದೆಯಲ್ಲ, ಅದಕ್ಕೆ ನಿದ್ದೆ ಬರ್ತಾಯಿಲ್ಲ ಅಂತ ಅವಳು ಹೇಳ್ತಾಳೆ. ಅದಕ್ಕೆ ಸಮರ್ಥ, ಓ ಲಾಲೆ ಆಡಿದ್ರೆ ಅಷ್ಟೇ ನಿದ್ದೆ ಬರೋದು ನಿನಗೆ ಅಂತಂದು ಮಾತಾಡ್ಕೊತಾರೆ. ಆವಾಗ ಇಲ್ಲ ನೀನು ಲಾರಿ ಆಡೋದು ಬೇಡ, ನಿನ್ನ ಪಕ್ಕದಲ್ಲಿದ್ದರೆ ಸಾಕು, ನಂಗೆ ನಿದ್ದೆ ಬರುತ್ತೆ ಅಂತ ಹೇಳ್ಬಿಟ್ಟು ಸಿರಿ ಹೇಳ್ತಾಳೆ. ಓಕೆ, ತುಂಬ ಕೆಲಸ ಇದೆಯಾ ಮದುವೆ ಮನೇಲಿ ಅಂತ ಹೇಳ್ತಾಳೆ. ಹ್ಞೂ ಹೌದು ಇದೆ, ಮಾಡ್ತಾ ಇದ್ದೀವಿ, ಇನ್ನೂ ಕೆಲಸ ಮುಗಿದಿಲ್ಲ ಅಂತ ಹೇಳ್ತಾನೆ. ಹಂಗೆ ಏನೇ ಆದರೂ ನಿನಗೆ ನನ್ನ ಮೇಲೆ ಪ್ರೀತಿ ಕಮ್ಮಿ, ಅಲ್ಲಿ ಅಮ್ಮನ ಮನೆಗೆ ಹೋದೆ ಅಂದ ತಕ್ಷಣ ನಾನು ಮರ್ತು ಬಿಡ್ತೀಯ ಅಂತ ಎಲ್ಲ ಹೇಳ್ತಾಳೆ. ಆಗ ಹಾಗೇನಿಲ್ಲ ಅಂತ ಹೇಳ್ತಾಳೆ. ಒಂದು ಕಡೆ ತುತ್ತು ಮುತ್ತ ಎರಡು ಕಡೆನೇ ನಾನು ಆ ಥರ ಎಲ್ಲ ಏನಿಲ್ಲ ಅಂತ ಹೇಳ್ತಾನೆ. ಹಿಂಗೆ ಮಾತುಕತೆ ನಡೆಸ್ತಾ ಇರ್ತಾರೆ. ಅಷ್ಟೊತ್ತಿಗೆನೆಯ ಅಭಿ ಕರೀತಾನೆ. ಅಭಿ ಕರೆದಾಗ, ಓ ಸರ್ ಕರಿತಿದ್ದಾರೆ, ನಾನು ಹೋಗ್ತೀನಿ, ಇದು ಫೋನು ಸರಿ ಮಲ್ಕೋ ನೆನೆಸ್ಕೊಂಡು ಅಂತ ಹೇಳ್ಬಿಟ್ಟು ಹೇಳ್ತಾನೆ ಸಿರಿಗೆ. ಸರಿ ಅಂತ ಹೇಳಿ ಫೋನ್ ಇಡ್ತಾರೆ. ಅಷ್ಟು ಸಿರಿ ಫೋನ್ ಇಟ್ಟಾದಮೇಲೆ ಅಪ್ಪ ತಾತ ಇನ್ನೂ ಯಾಕೋ ಮನೆ ಬಂದಿಲ್ವಲ್ಲ, ಮೋಸ್ಟ್ಲಿ ಇವ್ರು ಇವತ್ತು ಮನೆ ಬರೋಂಗೆ ಕಾಣಲ್ಲ ಅಂದ್ಕೊಂಡು ಸರಿ ಅಂತೇಳಿ ಸುಮ್ಮನಾಗ್ತಾಳೆ. ನೆಕ್ಸ್ಟು ಇಲ್ಲಿ ಸಮರ್ಥು, ಅಭಿ, ಅವಿ ಎಲ್ಲರೂ ಕೂತ್ಕೊಂಡು ಮದುವೆ ಬಗ್ಗೆ ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಇದ್ದಾಗ ನಾವೆಲ್ಲ ಚೌಟ್ರಿ ರೆಡಿ ಮಾಡಿದ್ದೀನಿ ಅಂತ ಅಭಿ ಹೇಳ್ತಾನೆ. ಎಲ್ಲ ನಾನು ಎಲ್ಲ ವ್ಯವಸ್ಥೆ ನೋಡ್ಕೊಂಡಿದ್ದೀನಿ ಸಮರ್ಥ ಹೇಳ್ತಾನೆ. ಕೂತ್ಕೊಂಡು ಮಾತಾಡಬೇಕಾದ್ರೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಹಸಿವಾಗಿರ್ಬೋದು ಅಂತ ಹೇಳ್ಬಿಟ್ಟು ತುಳಸಿ ಅಲ್ಲಿ ಹಣ್ಣು ತೊಗೊಂಬರ್ತಾಳೆ. ಹಣ್ಣು ತೊಗೊಂಬರ್ಬೇಕಾದ್ರೆ ಒಂದು ಸತ ಕಾಲು ಜರ್ದಂಗೆ ಬಿದ್ದಂಗೆ ಮಾಡ್ತಾಳೆ. ಮಕ್ಕಳು ಮೂವರು ಎದ್ದು ನಿಂತ್ಕೊತಾರೆ. ಆಮೇಲೆ ನಿಮ್ಗೇನಾರು ಆದಿತ್ತು ಅಂತೇಳಿ ಮೂವರು ಕುಂದಿರ್ಸ್ತಾರೆ. ಅಭಿ ಅವಿಗೆ ಹೋಗಿ ಅಮ್ಮಂಗೆ ಜ್ಯೂಸ್ ತೊಗೊಂಬ ಅಂತ ಹೇಳ್ತಾರೆ. ಅದಕ್ಕೆ ಜ್ಯೂಸು ಬೇಡ, ನೀರು ಬೇಡ, ಏನು ಬೇಡ, ಬನ್ನಿ ಕೂತ್ಕೊಳ್ಳಿ, ನಿನಗೇನೂ ಆಗಿಲ್ಲ ಅಂತ ಹೇಳ್ಬಿಟ್ಟು ತುಳಸಿ ಹೇಳ್ತಾಳೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಕೂತ್ಕೊತಾರೆ. ನೀವೆಲ್ಲ ಯಾಕೆ ಕೆಲಸ ಎಲ್ಲ ಮಾಡೋಕೆ ಹೋಗ್ತೀರಾ, ನಾವೆಲ್ಲ ಬೇರೆ ಯಾರ ಕಡೆ ಹೇಳಿದ್ರೆ ಅವರೇ ಮಾಡ್ತಿದ್ರಲ್ವ ಅಂತ ಹೇಳಿ ತುಳಸಿಗೆ ಮೂವರು ಮಕ್ಕಳು ಬೈತಾರೆ. ಆಗ ಅವಳು ಏನು ಅಡುಗೆನ ಇದು ಊಟ ಮಾಡಿ ನೀವು ಭಾಳ ಹೊತ್ತಾಯ್ತಲ್ವ, ಊಟನ ಎಲ್ಲ ಮಾಡಿದ್ವಲ್ಲ ಅಂತ ಹೇಳ್ಬಿಟ್ಟು ಮಕ್ಕಳು ಹೇಳ್ತಾರೆ. ಅದಕ್ಕೆ ಇಲ್ಲ ನಾವು ಊಟ ಮಾಡಿ ನೀವು ಭಾಳ ಭಾಳ ಹೊತ್ತಾಗಿತ್ತಲ್ವ, ಹಸುವಾಗಿರ್ಬೋದೇನೋ, ಹಣ್ಣು ಕಟ್ ಮಾಡಿಕೊಡೋಣ ಅಂತ ಬಂದೆ ಅಂತೇಳಿ ತುಳಸಿ ಹೇಳ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಸುಮ್ಮನೆ ಆಗ್ತಾರೆ. ಇನ್ಮೇಲೆ ಈ ಕೆಲಸ ಎಲ್ಲ ಮಾಡೋಕೆ ಹೋಗ್ಬೇಡ್ರಿ ಅಮ್ಮ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸರಿ ಅಂತ ಹೇಳ್ಬಿಟ್ಟು ಹಣ್ಣು ಕಟ್ ಮಾಡಿಕೊಡೋಕ್ಕೆ ಅಂತ ಹೋಗ್ತಾಳೆ. ಅಮ್ಮ ನನಗೋಸ್ಕರ ಅಂತಂದರೆ ನನಗೆ ನಾನೇ ತಿಂತೀನಿ ಬಿಡಿ, ಇಷ್ಟು ಪ್ರೀತಿ ಅಂತಂದರೆ ಅಂತ ಹೇಳ್ಬಿಟ್ಟು ಅಭಿ ತಿನ್ನೋಕೆ ಹೋಗ್ತಾನೆ. ಸಮರ್ಥಂಗೆ ಈಗ ನನಗೂ ಹಸ್ವಾಯ್ತು, ಅಮ್ಮ ತಂದಿದ್ದಾರಲ್ವ ನಾ ತಿನ್ನಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಸೊ ಈ ಥರ ಎಲ್ಲ ನಗಾಡ್ಕೊಂತ ಆಟ ಆಡ್ತಾ ಇರ್ತಾರೆ. ಸೊ ಅಲ್ಲಿಗೆ ಅವರ ಸೀನ್ ಮುಗಿಯುತ್ತೆ. ನಿಧಿ ಮನೆಗೆ ಬಂದು ಕಾರ್ ನಿಲ್ಲಿಸ್ತಾಳೆ. ಆವಾಗ ಸಮರ್ಥ ಎದುರಿಗೆ ಬರ್ತಾನೆ. ಓ ಏನು ಹೊರಗೆ ಹೋಗಿದ್ರೆ ಇಷ್ಟೊತ್ತಲ್ಲಿ ಅಂತ ಕೇಳ್ತಾನೆ ನಿಧಿನ. ಅವಳು ಹ್ಞೂ ಅಂತ ಹೇಳ್ತಾಳೆ. ಅಯ್ಯೋ ಮನೆಯಲ್ಲಿ ನನಗೆ ಫಸ್ಟೇ ಡೌಟ್ ಬಂದಿತ್ತು ನಿಮ್ಮ ಮೇಲೆ ಅಂತ ಹೇಳ್ತಾನೆ ಸಮರ್ಥು. ಹೌದಾ ಅಂತ ಅವಳು ಹತ್ಕೊಂತ ಒಂಥರ ಬೇಜಾರಲ್ಲಿ ನಿಂತಿರ್ತಾಳೆ. ಯಾಕೆ ಏನಾಯಿತು ಹೇಳಿ ಅಂತ ಹೇಳ್ತಾಳೆ. ಅದಕ್ಕೆ ಆಕ್ಸಿಡೆಂಟು.
ಮಾಡಿಬಿಟ್ಟೆ ನಾನು ಅಂತ ಹೇಳ್ತಾಳೆ ನಿಧಿ. ಅದಕ್ಕೆ ಅವನು ಆಕ್ಸಿಡೆಂಟಾ ಅಂತ ಕೇಳ್ತಾನೆ. ಹೌದು, ನಾನು ಮನೆಗೆ ಅಲ್ಲಿ ಟೈಮ್ ಆಗಿದೆ ಅಂತ ಹೇಳಿ ಫಾಸ್ಟಾಗಿ ಬರ್ತಾಯಿದ್ದೆ, ಅವ್ನು ನೋಡಿದರೆ ಅಲ್ಲಿ ಆಕ್ಸಿಡೆಂಟ್ ಆಗಿಬಿಡ್ತು, ಏನು ಮಾಡೋದು ಇವಾಗ, ನಾಳೆ ನೋಡಿದ್ರೆ ನನ್ನ ಮದುವೆ, ಗೌರಿ ಪೂಜೆ ಅದು ಎಲ್ಲ ಮಾಡಬೇಕು, ನಾಳೆ ಮದುವೆ, ನಾಳೆ ನನ್ನ ಮದುವೆ ದಿವಸನೇ ನನ್ನ ಪೊಲೀಸ್ನವ್ರು ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ, ನಮ್ಮ ಮನೆಯೆಲ್ಲರಿಗೂ ಅವಮಾನ ಆಗುತ್ತೆ, ನಾನಂತೂ ಬದುಕಿರಲ್ಲ ಅಂತ ಎಲ್ಲ ನಿಧಿ ಹೇಳ್ತಾಳೆ. ಆಗ ಸಮರ್ಥಿತನು, ನೀವು ಕಾರ್ ತೊಗೊಂಡು ಹೊರಗೆ ಹೋಗಿ ಎಲ್ಲ ಏನೋ ಆಗೇ ಇಲ್ಲ ಅನ್ನೋ ಥರ ಹೋಗಿ ಸುಮ್ಮನೆ ಮಲ್ಕೊಳ್ಳಿ, ನಾ ಎಲ್ಲ ನೋಡ್ಕೊತೀನಿ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಎಲ್ಲ ಹೇಳ್ತಾನೆ ಸಮರ್ಥ. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಅವಳು ಹೋಗ್ತಾಳೆ. ಕಾರಿಗೆ ಒಂದು ಸ್ವಲ್ಪ ರಕ್ತ ಎಲ್ಲ ಮುಳುಗಿರುತ್ತೆ, ಅದಕ್ಕೆಲ್ಲ ನೀರು ಹಾಕ್ಬಿಟ್ಟು ಬಂದು ಸಮರ್ಥ ಒಳಗೆ ಮಲ್ಕೊತಾನೆ. ಇತ್ತ ಸಿರಿಗೆ ಯಾಕೋ ತುಂಬ ಸಂಕಟ ಆಗ್ತಾ ಇರುತ್ತೆ. ಅವ್ರ ತಂದೆಗೆ, ಅವ್ರ ತಾತಂಗೆ ಹಾಗೆ ಸಮರ್ಥ್ಗೆ ಅಷ್ಟಿಗೂ ಫೋನ್ ಮಾಡಿ ಕೇಳ್ತಾಳೆ. ಸಮರ್ಥ ಮಾತ್ರ ಎತ್ತಿರ್ತಾನೆ, ಇನ್ನು ತಂದೆ ಮತ್ತು ತಾತ ಎತ್ತಿರಲ್ಲ. ಯಾಕೋ ಇವತ್ತು ಒಂಥರ ಏನೋ ನಮ್ಮವರಿಗೆ ಏನೋ ಆಗಿರೋದೇ ಅನ್ನೋ ಥರ ಸಂಕಟ ಆಗ್ತಾಯಿದೆ. ಈ ರಾತ್ರಿ ಯಾವಾಗ ಮುಗಿದೋಗುತ್ತೋ ಏನೋ, ನನಗೆ ಈ ಥರ ಎಂದೆಂದೂ ಆಗಿಲ್ಲ, ಏನೋ ಒಂಥರ ಭಯ ಭಯ ಆಗ್ತಾಯಿದೆ, ನಮ್ಮವರು ನನ್ನಿಂದ ದೂರ ಆಗ್ತಾಯಿದ್ದಾರೆ ಅಂತ ನನಗೆ ಫೀಲ್ ಆಗ್ತಾಯಿದೆ, ಏನೋ ಆಗದೇ ಇರಲಪ್ಪ ದೇವರೇ ಅಂತೇಳಿ ಕೇಳ್ಕೊತಾಳೆ. ಅದಕ್ಕೆ ಸಂಧ್ಯಾ, ಅಯ್ಯೋ ನಿನಗೆ ಮನೆಯಲ್ಲಿ ಯಾರೂ ಇಲ್ವಲ್ಲ ತಾತ, ನಿಮ್ಮ ತಂದೆ ಹಾಗೆ ಸಮರ್ಥು, ಅದಕ್ಕೋಸ್ಕರ ನಿನಗೆ ಹಂಗೆ ಅನ್ನಿಸ್ತಾ ಇರುತ್ತೆ ಅಷ್ಟೇ, ಏನೂ ಆಗಿರಲ್ಲ, ನಿನಗೆ ಅಷ್ಟೊಂದು ಭಯ ಇದ್ದರೆ ಬಾ ಒಟ್ಟಿಗೆ ಮಲಗೋಣ ನಮ್ಮ ರೂಮಲ್ಲೇಯ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಳೆ. ಸೊ ಅವರಿಬ್ಬರು ಹೋಗ್ತಾರೆ. ದೇವರೇ ಬೆಳಕರೇತ್ಗೆ ಯಾರಿಗೂ ಏನೂ ಆಗದಿರಲಪ್ಪ, ಎಲ್ಲ ಚೆನ್ನಾಗಿಲ್ಲಪ್ಪ ಅಂತ ಹೇಳ್ಬಿಟ್ಟು ಸಿರಿ ಬೇಡ್ಕೊತಾಳೆ ದೇವ್ರ ಹತ್ರ. ಸೊ ಇಬ್ಬರು ಅವರು ಮಲಗೋಕೆ ಹೋಗ್ತಾರೆ. ಇಲ್ಲಿ ಸೋಫಾ ಮೇಲೆ ಸಮರ್ಥ ಕೂತ್ಕೊಂಡು ನಿಧಿ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಮನೆಯಲ್ಲೆಲ್ಲ ಈ ವಿಷಯ ಗೊತ್ತಾದರೆ ಸುಮ್ಮನೆ ಮನೆಯಲ್ಲ ಸಂತೋಷ ಎಲ್ಲ ಹಾಳಾಗುತ್ತೆ ಅಂತ ಯೋಚನೆ ಮಾಡ್ತಾನೆ. ಹಾಗೆಯೇ ನಿಧಿ ನಾಳೆ ಹಸೆಮಣೆ ಏರಬೇಕಾದ ಹುಡುಗಿ ನಾಳೆ ಕಟಕಟೆಯಲ್ಲಿ ನಿಂತರೆ ಅವಳ ಭವಿಷ್ಯ ಹೆಂಗೆ ಅನ್ನೋದ್ರ ಬಗ್ಗೆಯೂ ಯೋಚನೆ ಮಾಡ್ತಾನೆ. ಹಾಗೆ ಯೋಚನೆ ಮಾಡ್ತಾನೆ, ಅವನಿಗೆ ನಿದ್ದೆ ಜಾರ್ಬಿಡುತ್ತೆ, ಅವನು ಸೋಫಾ ಮೇಲೆ ಮಲ್ಕೊತಾನೆ. ಆಗ ಅಲ್ಲಿ ತುಳಸಿ ಬರ್ತಾಳೆ. ಅಯ್ಯೋ ಪಾಪು ಭಾಳ ಸುಸ್ತಾಗಿದ್ದಾನೆ, ಅದಕ್ಕೋಸ್ಕರ ಇಲ್ಲೇ ಮಲ್ಕೊಂಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಬೆಡ್ಶೀಟ್ ತರೋಕ್ಕೆ ಅಂತ ಹೋಗ್ತಾಳೆ. ಆಗ ಬೆಡ್ಶೀಟ್ ತರೋಕ್ಕೆ ಅಂತ ಹೇಳಿ ಹೋಗಿ ಅವಳು ತೊಗೊಂಬರ್ತಾಳೆ. ಅಷ್ಟೊತ್ತಿಗೆ ಇಲ್ಲಿ ಅವಿ ಬಂದ್ಬಿಟ್ಟು ಅವನಿಗೆ ತೆಲ್ದಿ ಹಾಕ್ಬಿಟ್ಟು ಬೆಡ್ಶೀಟ್ ಹೊಸ್ತಾ ಇರ್ತಾನೆ. ಅದನ್ನು ನೋಡಿ ಅವಳು ಹಿಂದಕ್ಕೆ ಜರ್ಕೊಂಡು ನಿಂತ್ಕೊತಾಳೆ. ಅಷ್ಟೊತ್ತಿಗೆ ಮಾಧವನ ಸಹಿತ ಬರ್ತಾಳೆ. ಸುಮ್ಮನೆ ಇರ್ರಿ ಅಂತ ಹೇಳಿ ಅವನಿಗೆ ನೋಡಿಬಿಟ್ಟು ಅವನು ಬಾಯಿ ಮುಚ್ಚಿಸ್ತಾಳೆ. ನೆಕ್ಸ್ಟು ಇಲ್ಲಿ ನಾನೇನೋ ನಿನ್ನ ಮೇಲೆ ಪ್ರೀತಿ ಇದೆ, ನಾನು ನಿನ್ನ ಅಣ್ಣ ಅಂತ ಒಪ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಾನೇ ನಿನಗೆ ಇದು ಹೇಳ್ತಾ ಇಲ್ಲ, ಏನೋ ಬೆಳಗ್ಗೆಯಿಂದ ಕೆಲಸ ಮಾಡಿದ್ಯಾ ಸುಸ್ತಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿನಗೆ ಹಾಕಿದ್ದು, ಅದು ಇದನ್ನೇ ಒಂದು ಇದು ಮಾಡಬೇಡ, ಈ ಇತ್ತಿತ್ತಲಾಗ ಮಾತ್ರ ಒಳ್ಳೆನಾಗಿದೆಯಾ ನೀನು, ಏನೋ ಮಾಡಬೇಕಂತೇಳಿ ಮಾಡಿದೆ ಕೆಲಸ ಸುಸ್ತಾಗಿರುತ್ತೆ ಅಂತ ಹೇಳ್ಬಿಟ್ಟು ಅನ್ಕೊತ ಸರಿ ಅಂತ ಹೇಳ್ಬಿಟ್ಟು ಬೆಡ್ಶೀಟ್ ಹಚ್ಬಿಟ್ಟು ಹೋಗ್ತಾನೆ. ಸರಿ ಗುಡ್ ನೈಟ್ ಗುಡ್ ನೈಟ್ ಅಂತ ಅವ್ನಿಗೆ ಹೇಳ್ಬಿಟ್ಟು ಅವನೇ ಹೇಳ್ಬಿಟ್ಟು ಹೋಗ್ತಾನೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗಿಯುತ್ತೆ. Thank you friends watching. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಏನೇ ಕಮೆಂಟ್ ಇದ್ದರೂ ನನಗೆ ತಿಳಿಸಿ. Thank you.